ಭಾರತ ಅಮೆರಿಕ ಸಹಭಾಗಿತ್ವದ ಮಹತ್ವದ ಕ್ಷಣ. ದಿನಾಂಕ ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರ ಬೆಳಗ್ಗೆ ನೂರಾರು ವಿಜ್ಞಾನಿಗಳು ಉಸಿರೆಳೆದು ನೋಡುತ್ತಿದ್ದಂತಹ ಕ್ಷಣ. ಸ್ಥಳ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರ, ಶ್ರೀಹರಿಕೋಟ. ಸಮಯ ಸಂಜೆ ಐದು ನಲವತ್ತು. ISRO ಮತ್ತು NASA ಮಹತ್ವದ ಉಪಗ್ರಹವೊಂದನ್ನು ಬಾಹ್ಯಾಕಾಶಕ್ಕೆ ಕಳುಹಿಸಿತ್ತು. ಇದರ ಹೆಸರು NISAR, ಅಂದರೆ NASA ISRO synthetic aperture radar. ಇದು ಕೇವಲ ಸಾಮಾನ್ಯ ಉಪಗ್ರಹವಲ್ಲ, ಇದು ತನ್ನ ರೀತಿಯಲ್ಲೇ ಪ್ರಥಮ. ವಿಶ್ವದ ಯಾವುದೇ ಭಾಗದಲ್ಲಿ ಸಂಭವಿಸುವ ಸಣ್ಣದಾದ ಭೂ ಬದಲಾವಣೆಗಳವರೆಗೆ ಅತ್ಯಂತ ನಿಖರವಾಗಿ ನೋಟ ಹಾರಬಲ್ಲ ಪ್ರಬಲ ರಾಡಾರ್ ವ್ಯವಸ್ಥೆಯ ಉಪಗ್ರಹ NISAR. ನಿಸರ್ಗವನ್ನು ಕಣ್ಣಿಟ್ಟು ಕಾಪಾಡುವ ಜಾಗತಿಕ ಉಪಗ್ರಹ. ಇಡೀ ಮಾನವ ಇತಿಹಾಸದ ಪ್ರಮುಖ ತಿರುವುಗಳು ವಿಜ್ಞಾನದಿಂದ ಸಾಧ್ಯವಾಗಿವೆ. ಹವಾಮಾನ ಬದಲಾವಣೆ, ಪ್ರಕೃತಿ ವಿಪತ್ತುಗಳು, ಮಾನವ ಚಟುವಟಿಕೆಗಳಿಂದ ಹುಟ್ಟುವ ಭೂ ಬದಲಾವಣೆಗಳು, ಇವೆರಡನ್ನು ಸಮರ್ಥವಾಗಿ ಅಳೆಯಲು ಈಗ ನಮ್ಮ ಕೈಯಲ್ಲಿದೆ ಒಂದು ವಿಶಿಷ್ಟ ಉಪಕರಣ, ಇದೆ NISAR ಉಪಗ್ರಹ. ಈಗಾಗಲೇ ಅನೇಕ ವಿಜ್ಞಾನ ಸಾಧನೆಗಳನ್ನು ಗಟ್ಟಿಗೊಳಿಸಿಕೊಂಡ ಭಾರತ ಮತ್ತು ತಂತ್ರಜ್ಞಾನದಲ್ಲಿ ಮುಂಚೂಣಿಯಲ್ಲಿರುವಂತಹ ಅಮೆರಿಕ ಇಡೀ ಜಗತ್ತಿಗೆ ಪಾಠವಾಗುವಂಥ ಸಾಧನೆಯನ್ನು ಮಾಡಿದೆ. NISAR ಎಂಬ ನವೀನ ಉಪಗ್ರಹವನ್ನು ಜಂಟಿಯಾಗಿ ಬಾಹ್ಯಾಕಾಶಕ್ಕೆ ಕಳುಹಿಸಲಾಗಿದೆ. NISAR ಉಪಗ್ರಹದ ವಿಶೇಷತೆಗಳೇನೆಂದರೆ, ಇದರ ತೂಕ ಸುಮಾರು ಎರಡು ಸಾವಿರದ ಮುನ್ನೂರ ತೊಂಬತ್ತೆರಡು ಕೆ ಜಿ. ಉಡಾವಣೆ ಸ್ಥಳ ಶ್ರೀಹರಿಕೋಟಾದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರ. ಉಡಾವಣಾ ರಾಕೆಟ್ G S L V. ಬಾಹ್ಯಾಕಾಶ ಕಕ್ಷೆ ಸೂರ್ಯ ಸಿಂಕ್ರೋನಸ್ ಧ್ರುವ ಕಕ್ಷೆ, ಸನ್ ಸಿಂಕ್ರೋನಸ್ ಪೋಲಾರ್ ಆರ್ಬಿಟ್. ಪುನರಾವರ್ತನೆ ಪ್ರತಿ ಹನ್ನೆರಡು ದಿನಕ್ಕೊಮ್ಮೆ ಭೂಮಿಯ ಪುನಃ ಅದೇ ಸ್ಥಳಕ್ಕೆ ವೀಕ್ಷಣೆ. ಖರ್ಚು ಸುಮಾರು one point five billion dollars, ಅಂದರೆ ಸುಮಾರು ಹನ್ನೆರಡು ಸಾವಿರ ಕೋಟಿ ರೂಪಾಯಿಗಳು. ಎಷ್ಟು ನಿಖರವಾದ ನೋಟ! NASA ಹೇಳೋ ಪ್ರಕಾರ NISAR ಉಪಗ್ರಹವು ಭೂಮಿಯ ಮೇಲ್ಮೈಯಲ್ಲಿನ ಸೆಂಟಿಮೀಟರ್ ಮಟ್ಟದ ಬದಲಾವಣೆಗಳನ್ನು ಕೂಡ ಪತ್ತೆ ಹಚ್ಚಬಲ್ಲದು. ಪ್ರಕೃತಿ ವಿಪತ್ತುಗಳು, ಭೂಕಂಪ, ಜ್ವಾಲಾಮುಖಿ, ಭೂಕುಸಿತ ಇವುಗಳ ಪೂರ್ವ ಸೂಚನೆಗಳನ್ನು ನೀಡಬಲ್ಲದು.
ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. ನೀವು ಈ ಚಾನೆಲ್ಗೆ ಸಪೋರ್ಟ್ ಮಾಡಲು ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ. ಬೆಲ್ ಐಕಾನ್ ಬಟನ್ ಒತ್ತುವುದನ್ನು ಮಾತ್ರ ಮರಿಬೇಡಿ.
ಹಿಮನದಿಗಳು, ಗ್ಲೇಷಿಯರ್ಗಳು ಕರಗುತ್ತಿರುವ ಪ್ರಕ್ರಿಯೆಯನ್ನು ಅತ್ಯಂತ ನಿಖರವಾಗಿ ಟ್ರ್ಯಾಕ್ ಮಾಡಬಲ್ಲದು. ಕೃಷಿ ನಾಶ, ಮಣ್ಣು ಪರಿವರ್ತನೆ, ಕಟ್ಟಡ ಸಮೂಹದ ಸ್ಥಿತಿಗತಿಯಂತೆ ಮಾನವ ಚಟುವಟಿಕೆಗಳಿಂದ ಆಗುವ ಬದಲಾವಣೆಗಳು ಕೂಡ ಈ ಉಪಗ್ರಹ ಕಣ್ಣಿಡುತ್ತೆ. ಎಲ್ ಬ್ಯಾಂಡ್ ಪ್ಲಸ್ ಎಸ್ ಬ್ಯಾಂಡ್ ದ್ವಿಭಿನ್ನ ತಂತ್ರಜ್ಞಾನ. ಇದು ವಿಶ್ವದ ಮೊದಲ ದ್ವಿಬ್ಯಾಂಡ್ ರಾಡಾರ್ ಉಪಗ್ರಹ. ಇದರಲ್ಲಿ ನಾಸಾದ ಎಲ್ ಬ್ಯಾಂಡ್ ರಾಡಾರ್ ಅಂದರೆ ಲಾಂಗ್ ವೇವ್ ಲೆಂತ್, ದಟ್ಟ ಅರಣ್ಯಗಳೊಳಗಿನ ನೋಟ. ಇಸ್ರೋದ S band radar short wave length, ಅಂದರೆ ಜಾಗತಿಕ ಮೇಲ್ಮೈ ಬದಲಾವಣೆಗಳ ಪತ್ತೆ. ಈ ಎರಡು ಹೊಂದಾಣಿಕೆಯೇ ನಿಸಾರನ್ನು ಅತ್ಯಂತ ವಿಶಿಷ್ಟ ಮತ್ತು ಪ್ರಭಾವಿ ಉಪಗ್ರಹವನ್ನಾಗಿ ಮಾಡಿದೆ.
ಬೃಹತ್ ಗಾತ್ರದ ಹನ್ನೆರಡು ಮೀಟರ್ ವ್ಯಾಸದ ರಾಡಾರ್ ಅಡಿಗಳು ಅದರ ಉನ್ನತ ತಂತ್ರಜ್ಞಾನಕ್ಕೆ ಸಾಕ್ಷಿ. ಕ್ಯಾನ್ಸರ್ನಂತೆ ಹಾಸುಹೊಕ್ಕು ಹರಡುತ್ತಿರುವ ಹವಾಮಾನ ಬದಲಾವಣೆ NISAR ನೋಟಕ್ಕಿದೆ. ಹವಾಮಾನ ಬದಲಾವಣೆಯಿಂದಾಗಿ ಮಂಜುಗೆಡ್ಡೆಗಳ ಕರಗುವಿಕೆ, ಸಮುದ್ರ ಮಟ್ಟದ ಏರಿಕೆ, ಭೂಕುಸಿತ, ಭೂಕಂಪ, ಪ್ರವಾಹ, ಬರ ಇವು ನಿರಂತರವಾಗಿ ನಡೆಯುತ್ತಿರುವಂತಹ ಬದಲಾವಣೆಗಳು. ಆದರೆ ಇವುಗಳ ಅನುಮಾನಾಸ್ಪದ ಪ್ರಾರಂಭದ ಅಂಕಿತಗಳು ಬಹುಪಾಲು ಕಾಲ ನಮ್ಮ ಗಮನಕ್ಕೆ ಬಾರದೆಯೇ ನಷ್ಟ ಉಂಟು ಮಾಡ್ತವೆ. ಇಲ್ಲಿ NISAR comes to the rescue. ಇದು ಈ ಬದಲಾವಣೆಗಳನ್ನು ಮೊದಲನೇ ಹಂತದಲ್ಲೇ ಗುರುತಿಸಿ ಮುನ್ನೆಚ್ಚರಿಕೆ ನೀಡಲು ಸಹಾಯ ಮಾಡುತ್ತೆ. ಭಾರತದ ಬಾಹ್ಯಾಕಾಶ ಮಹತ್ವಾಕಾಂಕ್ಷೆಗಳಿಗೆ ಇನ್ನೊಂದು ಮೆಟ್ಟಿಲು. ಈ ಉಪಗ್ರಹದ ಯಶಸ್ವಿ ಉಡಾವಣೆ ಭಾರತದ ಬಾಹ್ಯಾಕಾಶ ಸಾಧನೆಗೆ ಮತ್ತೊಂದು ಹೆಗ್ಗುರುತು. ಇತ್ತೀಚಿನ ಸಾಧನೆಗಳೆಂದರೆ ಚಂದ್ರಯಾನ ಮೂರು ಎರಡು ಸಾವಿರದ ಇಪ್ಪತ್ತ್ಮೂರು ಚಂದ್ರನ ದಕ್ಷಿಣ ಧ್ರುವದಲ್ಲಿ ಇಳಿದ ಮೊಟ್ಟ ಮೊದಲ ರಾಷ್ಟ್ರ. ಆದಿತ್ಯ ಎಲ್ ಒನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾರತದ ಮೊದಲ ಸೂರ್ಯ ಅಧ್ಯಯನ mission. A X four mission ಇದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತೀಯ ಗಗನಯಾತ್ರಿಯ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಪ್ರವೇಶ. ಗಗನಯಾನ ಟೂ ತೌಸಂಡ್ ಟ್ವೆಂಟಿ ಸೆವೆನ್ ಭಾರತೀಯ ಮಾನವ ಬಾಹ್ಯಾಕಾಶ ಹಾರಾಟ, ಬಾಹ್ಯಾಕಾಶ ನಿಲ್ದಾಣ ಟೂ ತೌಸಂಡ್ ತರ್ಟಿ ಫೈವ್ ಮತ್ತು ಚಂದ್ರನಿಗೆ ಗಗನಯಾನ ಟೂ ತೌಸಂಡ್ ಫಾರ್ಟಿ ಎಂಬ ದೀರ್ಘಕಾಲಿಕ ಗುರಿಗಳು. NISAR ಉಪಗ್ರಹವು ಬಾಹ್ಯಾಕಾಶದಲ್ಲಿ ತನ್ನ ಎಲ್ಲ ಪರಿಕರಗಳನ್ನು ಸ್ಥಾಪಿಸಲು ತೊಂಬತ್ತು ದಿನಗಳ ಸಮಯ ತೆಗೆದುಕೊಳ್ಳುತ್ತೆ. ನಂತರ ಉಪಗ್ರಹವು ಡೇಟಾ ಸಂಗ್ರಹ ಪ್ರಕ್ರಿಯೆ ಆರಂಭಿಸುತ್ತೆ. ಪ್ರತಿ ಹನ್ನೆರಡು ದಿನಗಳಿಗೊಮ್ಮೆ ಅದೇ ಪ್ರದೇಶವನ್ನು ಪರಿಶೀಲಿಸುವ ಮೂಲಕ ಇದು ಯಾವ ರೀತಿಯ ಬದಲಾವಣೆ ನಡೆಯುತ್ತಿದೆ ಎಂಬುದನ್ನು ಡೈನಾಮಿಕ್ ಮ್ಯಾಪಿಂಗ್ ಮೂಲಕ ವಿವರವಾಗಿ ನೀಡುತ್ತೆ. ಈ ಮಾಹಿತಿಗಳು NASA ಮತ್ತು ISRO ಕೇಂದ್ರಗಳಿಗೆ ಲಭ್ಯವಿರುತ್ತೆ. ವ್ಯಕ್ತಿಗಳನ್ನು ಅಲಂಕರಿಸಿದ ಸಾಧನೆ. ಮಿಲಾ ಮಿತ್ರ, ನಾಸಾದ ಮಾಜಿ ವಿಜ್ಞಾನಿ ಹೇಳೋ ಪ್ರಕಾರ NISAR ವೀಕ್ಷಣೆಯ ಮರುಪುನರಾವರ್ತನೆ. ಕೆರೆನ್ ಸೇಂಟ್ ಜರ್ಮನ್, NASA ಭೂವಿಜ್ಞಾನ ನಿರ್ದೇಶಕಿ, ಇವರು ಹೇಳೋ ಪ್ರಕಾರ NISAR ಮೂಲಕ ಜೀವ ಉಳಿಸಬಲ್ಲ ಪೂರ್ವ ಸೂಚನೆಗಳನ್ನು ನಾವು ನೀಡಬಲ್ಲೆವು. ಇನ್ನು ವಿ ನಾರಾಯಣನ್, ISRO ಅಧ್ಯಕ್ಷರು, ಇವರ ಪ್ರಕಾರ ಇದು ಭಾರತಕ್ಕೆ ಮತ್ತೊಂದು ಪ್ರಮುಖ ದಿನ. ಜಗತ್ತಿನ ನೇತೃತ್ವದಲ್ಲಿ ಭಾರತವೂ ಕೂಡ ಇದೆ. ಇನ್ನು ಜಿತೇಂದ್ರ ಸಿಂಗ್, ವಿಜ್ಞಾನ ಸಚಿವ, ಇವರ ಪ್ರಕಾರ NISAR ಕೇವಲ ಉಪಗ್ರಹವಲ್ಲ, ಇದು ಜಗತ್ತಿಗೆ ಭಾರತದ ವೈಜ್ಞಾನಿಕ ಹೆಬ್ಬಾಗಿಲು. ಇದರಿಂದ ಸಾಮಾನ್ಯ ಜನರಿಗೆ ಪ್ರಯೋಜನವೇನು? NISAR ಉಪಗ್ರಹದಿಂದ ಸಿಕ್ಕುವ ಮಾಹಿತಿಗಳೇನೆಂದರೆ, ರೈತರಿಗೆ ಮಣ್ಣಿನ ತೇವಾಂಶ, ಬೆಳೆ ಬೆಳೆಸುವ ಸೂಕ್ತ ಸಮಯ, ಹವಾಮಾನ ಇಲಾಖೆಗೆ ಭಾರೀ ಮಳೆ, ಬಿರುಗಾಳಿ ಮುಂಜಾನೆ ಎಚ್ಚರಿಕೆ, ಅರಣ್ಯ ಇಲಾಖೆಗೆ ಅರಣ್ಯ ಬೆಂಕಿಗಳ ತೀವ್ರತೆ ಮತ್ತು ಹರಡುವ ದಿಕ್ಕು, ನಗರ ಯೋಜಕರಿಗೆ ಭೂಕುಸಿತ, ಕಟ್ಟಡದ ವಿರೂಪಗಳ ಪೂರ್ವ ಸೂಚನೆ, ಪರಿಸರ ಸಂಸ್ಥೆಗಳಿಗೆ ಮಂಜುಗಡ್ಡೆಗಳ ಕರಗುವಿಕೆ, ಗ್ಲೇಸಿಯರ್, ಹಿಮನದಿಗಳ ಚಲನೆ, ಸಂರಕ್ಷಣಾ ಇಲಾಖೆಗೆ ಭೂ ಪರಿವರ್ತನೆಯಿಂದ ಗಡಿಯಲ್ಲಿ ಆಗುವ ಬದಲಾವಣೆಗಳ ನೋಟ, ವೈಶ್ವಿಕ ಸಹಕಾರ ಮತ್ತು ಸಂಶೋಧನೆಗೆ NISAR ಸೇವೆ ಜಗತ್ತಿನ ಯಾವುದೇ ಭಾಗದಲ್ಲಿರುವಂತಹ ಭೂಕಂಪ, ಚಂಡಮಾರುತ, ತೀವ್ರ ಮಳೆ, ಸಾಗರ ಮೇಲ್ಮೈ ಬದಲಾವಣೆ, ಮಣ್ಣು ಧೂಳಿನ ಹರಡುವಿಕೆ ಇವುಗಳ ಮೇಲೆ ನಿಸಾರ್ನ ದಿಟ್ಟ ನೋಟವಿರುತ್ತೆ. ಈ ಮಾಹಿತಿಗಳನ್ನು ISRO ಮತ್ತು NASA ಜಗತ್ತಿನ ಇತರ ರಾಷ್ಟ್ರಗಳಿಗೂ ಕೂಡ ಪೂರೈಸಬಹುದು. ಹೀಗಾಗಿ ಇದು ಶುದ್ಧ ವೈಜ್ಞಾನಿಕ ಸಾಧನೆ ಮಾತ್ರವಲ್ಲ, ಇದು ಮಾನವೀಯತೆಗಾಗಿ ಕೆಲಸ ಮಾಡುವಂತಹ ಉಪಗ್ರಹವಾಗಿದೆ ಅಂತ ಹೇಳಿದರೆ ತಪ್ಪಾಗಲ್ಲ. ಇನ್ನು ಕೊನೆಗಾಲದ ಚಿಂತನೆ ಏನಂದರೆ, NISAR ಎಂದರೆ ಭವಿಷ್ಯದ ಕಣ್ಣು. NISAR ಎಂಬ ಉಪಗ್ರಹ ನಮ್ಮ ಜಗತ್ತಿನ ನೈಜ ಪರಿಸ್ಥಿತಿಯನ್ನು ಬೆಳಗಿನ ಕಿರಣದಂತೆ ಬೆಳಗಿಸಲಿದೆ. ಭೂಮಿಯ ಬದಲಾವಣೆಗಳ ಬಗ್ಗೆ ನಿಖರ ಮಾಹಿತಿ ನೀಡುವ ಮೂಲಕ ಇದು ಬದುಕು ಉಳಿಸುವ ಉಪಗ್ರಹ ಹೆಸರಿಗಿಂತಲೂ ಹೆಚ್ಚು ಶಕ್ತಿಶಾಲಿ ಸಾಧನವಾಗಲಿದೆ. ಇದೊಂದು ದೇಶದ ಸಾಧನೆಯಷ್ಟೇ ಅಲ್ಲ, ಇಡೀ ಮಾನವ ಕುಲದ ಭದ್ರತೆಗೆ ಹಾಕಲಾದ ಬಂಡವಾಳ. NISAR ಕೇವಲ ಒಂದು ಉಪಗ್ರಹವಲ್ಲ, ಇದು ಭೂಮಿಗೆ ಜ್ಞಾನ, ಜವಾಬ್ದಾರಿ ಮತ್ತು ಜೀವ ಉಳಿಸುವ ಭರವಸೆಯ ಕಣ್ಣು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.